ಆಕಾಶವಾಣಿ ಹಾಸನ FM ಕಂಪನಾಂಕ 102.2 ಮೆಗಾ ಹರ್ಟ್ಸ್. ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ ಪ್ರಾಯೋಜಿಸುವ ಕಾರ್ಯಕ್ರಮ ಆಧುನಿಕ ಕೃಷಿ ಚಾವಡಿ, ವಿಜ್ಞಾನದಿಂದ ರೈತರವರೆಗೆ.
ಆಕಾಶವಾಣಿ ಕಿಸಾನ್, ಬದಲಾಗುತ್ತಿರುವ ಭಾರತದ ಹೆಮ್ಮೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಈ ಆಶಯ ಮತ್ತು ಆಸೆಯೊಂದಿಗೆ ನಾವು ಮತ್ತೊಮ್ಮೆ ಕೃಷಿ ಚೌಪಾಲನ್ನ ನಿಮ್ಮ ಬಳಿಗೆ ತರ್ತಾ ಇದ್ದೇವೆ. ನಾವು ದರ್ಭಾಂಗದ ರಾಷ್ಟ್ರೀಯ ಮಖಾನ ಸಂಶೋಧನಾ ಕೇಂದ್ರವನ್ನ ತಲುಪಿದ್ದೇವೆ ಮತ್ತು ಇಂದು ನಾವು ಮಖಾನವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸ್ತೇವೆ. ಜಲಾಶಯದಲ್ಲಿ ಬೀಜವನ್ನ ನೆಟ್ಟು 8-9 ತಿಂಗಳ ಕಠಿಣ ಪರಿಶ್ರಮದ ನಂತರ ಸಸ್ಯ ಫಲ ನೀಡುತ್ತೆ ಮತ್ತು ನಂತರ ಇದೊಂದು ದೊಡ್ಡ ಪ್ರಯತ್ನ ಎಂದು ನಿಮಗೆ ಗೊತ್ತಾಗುತ್ತೆ. ಆದರೆ ಸರ್ಕಾರ ಈ ಪ್ರಯತ್ನವನ್ನ ಮುಂದುವರಿಸುವುದಕ್ಕೆ ಕೆಲಸ ಮಾಡ್ತಾ ಇದೆ ಮತ್ತು ಇದೊಂದು ರೀತಿಯ ವಿಶೇಷ ರೀತಿಯ ಪ್ರಯತ್ನ ಆಗಿದ್ದು ಇದನ್ನು ಸರ್ಕಾರ ನಿರಂತರವಾಗಿ ಮುಂದುವರಿಸ್ತಾ ಇದೆ. ಮತ್ತೆ ಇದನ್ನೇ ಮುಂದುವರಿಸುವ ಪ್ರಯತ್ನವನ್ನ ನಾವು ಕೃಷಿ ಚೌಪಾಲ್ ಮೂಲಕ ಮಾಡೋಣ. ನಿಮಗಾಗಿ ವಿವರವಾದ ವರದಿಯನ್ನ ಸಿದ್ಧಪಡಿಸಿದ್ದೇವೆ. ಇದರ ಮೂಲಕ ನೀವು ಮಖಾನವನ್ನ ಮತ್ತು ಸರ್ಕಾರ ಮಾಡ್ತಿರುವ ಪ್ರಯತ್ನಗಳನ್ನ ಹತ್ತಿರದಿಂದ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತೆ.
ನಾನು ಈಗ ನಿಮಗೆ ಒಂದು ವರದಿಯನ್ನ ಕೇಳಿಸ್ತಾ ಇದ್ದೇನೆ.
ಕಪ್ಪು ವಜ್ರ ಎಂದು ಕರೆಯಲ್ಪಡುವ ಮಖಾನ ಒಂದು ರೀತಿಯ ಜಲಸಸ್ಯವಾಗಿದೆ. ನಮ್ಮ ದೇಶದಲ್ಲಿ 80% ಮಖಾನ ಕೃಷಿಯನ್ನು ಬಿಹಾರದಲ್ಲಿ ಮಾಡಲಾಗುತ್ತದೆ. ಬಿಹಾರದಲ್ಲಿ ಮುಖ್ಯವಾಗಿ ಮಖಾನ ಉತ್ಪಾದಿಸುವ ಜಿಲ್ಲೆಗಳು ದರ್ಭಂಗ, ಮಧುಬನಿ, ಸಹರಸಾ, ಸೌಪಾಲ್, ಅರರಿಯಾ, ಸೀತಾಮಡಿ, ಕಿಶನ್ಗಂಜ್, ಪೂರ್ಣಿಯಾ ಮತ್ತು ಕಟಿಹಾರ್. ಕೃಷಿಯ ಬಗ್ಗೆ ಹೇಳುವುದಾದರೆ ಮಖಾನವನ್ನು 4ರಿಂದ 6 ಅಡಿ ಆಳದ ನೀರು ನಿಲ್ಲುವ ಪ್ರದೇಶಗಳಲ್ಲಿ ಅಥವಾ ಇತರ ಬೆಳೆಗಳಂತೆ ಹೊಲಗಳಲ್ಲಿ ಬೆಳೆಸಲಾಗುತ್ತದೆ. ಸರ್ಕಾರವು ಮಖಾನ ಕೃಷಿ ಮತ್ತು ಅದಕ್ಕೆ ಸಂಬಂಧಿಸಿದ ಎಲ್ಲಾ ಚಟುವಟಿಕೆಗಳನ್ನು ಸರ್ಕಾರ ಉತ್ತೇಜಿಸುತ್ತಿದೆ. ಈ ಬಾರಿ ಬಜೆಟ್ನಲ್ಲಿ ಬಿಹಾರದಲ್ಲಿ ಮಖಾನ ಮಂಡಳಿಯನ್ನು ಸ್ಥಾಪಿಸುವುದಾಗಿ ಘೋಷಿಸಲಾಗಿದೆ. ಈ ಮಂಡಳಿಯು ಮಖಾನದ ಉತ್ಪಾದನೆ, ಸಂಸ್ಕರಣೆ ಮತ್ತು ಮಾರುಕಟ್ಟೆಗೆ ಸಮರ್ಪಿತವಾಗಿರುತ್ತದೆ. ಈ ಮಂಡಳಿಯ ಉದ್ದೇಶ ಮಖಾನ ರೈತರನ್ನು ರೈತ ಉತ್ಪಾದಕ ಸಂಸ್ಥೆಗಳಾಗಿ ಸಂಘಟಿಸುವುದಾಗಿದೆ. ಇದಲ್ಲದೆ ಮಖಾನದ ಉತ್ಪಾದನೆ ಮತ್ತು ಗುಣಮಟ್ಟವನ್ನು ಹೆಚ್ಚಿಸುವುದು ಮತ್ತು ಸಂಸ್ಕರಣೆ ಮತ್ತು ತಂತ್ರಜ್ಞಾನದ ಮೂಲಕ ತೊಂದರೆಗಳನ್ನು ನಿವಾರಿಸುವುದು ಕೂಡ ಮಖಾನ ಮಂಡಳಿಯ ಉದ್ದೇಶವಾಗಿರುತ್ತದೆ. ಇತ್ತೀಚೆಗೆ ಕೃಷಿ ಸಚಿವರು ದರ್ಭಂಗಾದಲ್ಲಿರುವ ರಾಷ್ಟ್ರೀಯ ಮಖಾನ ಸಂಶೋಧನಾ ಕೇಂದ್ರದಲ್ಲಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಮಖಾನ ರೈತರಿಂದ ಸಲಹೆಗಳನ್ನು ಪಡೆದರು. ಅವರು ದರ್ಭಂಗಾದಲ್ಲಿರುವ ಕೊಳವನ್ನು ಪ್ರವೇಶಿಸಿ ಮಖಾನ ಉತ್ಪಾದಿಸುವ ಬಗ್ಗೆ ರೈತರೊಂದಿಗೆ ನೇರವಾಗಿ ಚರ್ಚಿಸಿದರು. ಮಖಾನ ಕೃಷಿಯ ಸಂಪೂರ್ಣ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಂಡರು ಮತ್ತು ಮಖಾನ ಉತ್ಪಾದನೆಯಲ್ಲಿನ ತೊಂದರೆಗಳನ್ನು ತಿಳಿದುಕೊಂಡರು. ರೈತರಿಂದ ಸಲಹೆಗಳನ್ನು ಸಹ ಪಡೆದರು.
ಮುಳ್ಳಿಲ್ಲದ ಮಖಾನ ಬೀಜವನ್ನು ಅಭಿವೃದ್ಧಿಪಡಿಸುತ್ತಾ ಕೆಲಸ ಮಾಡುವಂತೆ ಕೃಷಿ ಸಚಿವರು ಐಸಿಎಆರ್ ಮತ್ತು ಸಂಶೋಧನಾ ಕೇಂದ್ರಗಳ ಅಧಿಕಾರಿಗಳಿಗೆ ಅದರ ಗುರಿಯವನ್ನು ಸುಲಭವಾಗಿ ಹೊರತೆಗೆಯುವಂತಹ ಯಂತ್ರವನ್ನು ತಯಾರಿಸಬೇಕು. ಮಖಾನದ ಮಾರುಕಟ್ಟೆ ಬ್ರ್ಯಾಂಡಿಂಗ್ ಮತ್ತು ಪ್ಯಾಕೇಜಿಂಗ್ನಲ್ಲಿ ನೆರವು ನೀಡುವ ಬಗ್ಗೆಯೂ ಕೃಷಿ ಸಚಿವರು ಮಾತನಾಡಿದರು. ಮಖಾನ ಉತ್ಪಾದಿಸುವ ರೈತರಿಗೆ ತರಬೇತಿ ನೀಡುವ ಕೆಲಸವೂ ನಡೆಯಲಿದೆ.
ನೀವೀಗ ವಿವರವಾದ ವರದಿಯನ್ನ ಕೇಳಿದಿರಿ.
ಈ ವರದಿಯ ನಂತರ ನಾನು ನಿಮ್ಮಲ್ಲಿ ಒಂದು ವಿಷಯ ಕೇಳಬಯಸ್ತೇನೆ. ಈಗ ನೀವು ಎಷ್ಟು ಬಾರಿ ಮಖಾನ ತಿಂತೀರಿ ಅಂತ ಹೇಳಿ. ದಿನಕ್ಕೆ ಒಮ್ಮೆ ತಿಂತೀರಿ, ವಾರಕ್ಕೊಮ್ಮೆ ತಿಂತೀರಿ, ತಿಂಗಳಿಗೊಮ್ಮೆ, ಅಥವಾ 365 300 ದಿನಗಳು ತಿಂತೀರಿ? ನಾನಿದನ್ನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು 365 ದಿನಗಳಲ್ಲಿ 300 ದಿನ ಮಖಾನವನ್ನ ತಿಂತಾರೆ. ಅವರು ಹಾಗೆ ಹೇಳಿದ್ದಾರೆ. ಅವರು ಮಖಾನ ಬಗ್ಗೆ ಬಹಳಷ್ಟು ಹೇಳಿದರು. ಅದನ್ನು ಲೋಕಲ್ ನಿಂದ ಗ್ಲೋಬಲ್ ಮಟ್ಟಕ್ಕೆ ಕೊಂಡೊಯ್ಯುವುದು, ಜಾಗತಿಕ ಭೂಪಟದಲ್ಲಿ ಈ ಮಖಾನದ ಗುರುತನ್ನು ಅಳಿಸಲಾಗದಂತೆ ಮಾಡೋದು. ಈ ಮಖಾನದ ಬಗ್ಗೆ ನರೇಂದ್ರ ಮೋದಿ ಅವರು ತಮ್ಮ ಮನದಾಳದ ಕೆಲವು ಮಾತುಗಳನ್ನ ಹೇಳಿದ್ದಾರೆ. ಇದನ್ನು ನೀವು ಕೇಳಬೇಕಾದ್ದು ಬಹಳ ಅಗತ್ಯವಾಗಿದೆ. ಇದನ್ನು ಈಗ ಕೇಳಿ.
अब बारी बिहार के मखाना की है। मखाना आज देश के शहरों में सुबह के नाश्ते का प्रमुख अंग हो चुका है। मैं भी 365 दिन में से 300 दिन तो ऐसे होंगे कि मैं मखाना जरूर खाता हूं। ये एक सुपर फूड है जिसे अब दुनिया के बाजारों तक पहुंचाना है।
ಹಾಗಾದರೆ ಈಗ ನಮ್ಮ ಕಾರ್ಯಕ್ರಮದ ಮೊದಲ ಸೆಷನ್ ಅನ್ನು ಪ್ರಾರಂಭಿಸೋಣ. ಇದರಲ್ಲಿ ನಾವು ಮಖಾನ ಉತ್ಪಾದನೆಯ ಮುಂದುವರಿದ ತಂತ್ರಜ್ಞಾನದ ಬಗ್ಗೆ ಮಾತಾಡ್ತೀವಿ. ಮಖಾನದ ಮುಂದುವರಿದ ಉತ್ಪಾದನಾ ತಂತ್ರಜ್ಞಾನದ ಬಗ್ಗೆ ಮಾತಾಡ್ತೀವಿ. ಈ ಸೆಷನ್ ನಲ್ಲಿ ನನ್ನ ಜೊತೆ ಕೆಲವು ವಿಶೇಷ ಅತಿಥಿಗಳಿದ್ದಾರೆ. ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ ಡಾಕ್ಟರ್ ಮನೋಜ್ ಕುಮಾರ್, ರಾಷ್ಟ್ರೀಯ ಮಖಾನ ಸಂಶೋಧನಾ ಕೇಂದ್ರದ ಹಿರಿಯ ವಿಜ್ಞಾನಿ.
ನಮಸ್ಕಾರ.
ನನ್ನ ಜೊತೆಗಿದ್ದಾರೆ ಡಾಕ್ಟರ್ BR ಜಾನಾ ಸಾಬ್, ದರ್ಭಂಗದ ರಾಷ್ಟ್ರೀಯ ಮಖಾನ ಸಂಶೋಧನಾ ಕೇಂದ್ರದ ಹಿರಿಯ ವಿಜ್ಞಾನಿ. ಡಾಕ್ಟರ್ ಜಾನಾ ಸಾಬ್, ಸ್ವಾಗತ ನಿಮಗೆ. ನನ್ನ ಜೊತೆಗಿದ್ದಾರೆ ಡಾಕ್ಟರ್ SM Raut ಸಾಹೇಬರು, ದರ್ಭಂಗದ ರಾಷ್ಟ್ರೀಯ ಮಖಾನ ಸಂಶೋಧನಾ ಕೇಂದ್ರದ ವಿಜ್ಞಾನಿ.
ನಮಸ್ಕಾರ.
ಸರ್, ನನ್ನ ಹತ್ತಿರ ಇರುವವರು ನೀವೇ, ನಿಮ್ಮಿಂದಲೇ ಪ್ರಾರಂಭಿಸ್ತೀನಿ. ಹಾಗಾದ್ರೆ ಡಾಕ್ಟರ್ ಮನೋಜ್, ನಾವು ಮಖಾನ ಕೃಷಿಯ ಬಗ್ಗೆ ಮಾತಾಡುವಾಗ ಬಿಹಾರ ಇದಕ್ಕೆ ಹೆಸರುವಾಸಿಯಾಗಿದೆ. ಈಗ ಬಿಹಾರದ ಕೃಷಿ, ಬಿಹಾರದ ಭೂಮಿ ಯಾಕೆ ಭಿನ್ನವಾಗಿದೆ? ಇದರಲ್ಲಿ ವಿಶೇಷತೆ ಏನಿದೆ?
ಖಂಡಿತ 85% ಅಥವಾ ಅದಕ್ಕಿಂತ ಹೆಚ್ಚಿನದು ಬಿಹಾರದಲ್ಲಿ, ವಿಶೇಷವಾಗಿ ಮಿಥಿಲಾ ಪ್ರದೇಶದಲ್ಲಿ ಉತ್ಪಾದನೆಯಾಗ್ತದೆ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಒಂದು ಮಾತು ಬಹಳ ಜನಪ್ರಿಯವಾಗಿದೆ, ಅದು ಪ್ರತಿ ಹೆಜ್ಜೆಯಲ್ಲೂ ಕೊಳ, ಮೀನು, ಮಖಾನ. ಇದು ಮಿಥಿಲಾದ ಗುರುತು. ಹಾಗಾಗಿ ಮಖಾನ ನಮ್ಮ ಮಿಥಿಲಾದ ಗುರುತಾಗಿದೆ ಮತ್ತು ಇಂದು ಮಿಥಿಲಾದ ಮಖಾನ ಮತ್ತೊಮ್ಮೆ ವಿಶ್ವ ಭೂಪಟದಲ್ಲಿ ಮಿಥಿಲಾ ಪ್ರದೇಶವನ್ನು ಸ್ಥಾಪಿಸಿರುವುದು ಬಹಳ ಸಂತೋಷದ ವಿಷಯವಾಗಿದೆ. ಖಂಡಿತವಾಗಿಯೂ ನಮ್ಮ ಮಣ್ಣು, ಇಲ್ಲಿನ ಹವಾಮಾನ, ಇದು ಆ ಎಲ್ಲ ಗುಣಗಳನ್ನ ಹೊಂದಿದೆ. ಮಖಾನ ಕೃಷಿಯನ್ನ ಪ್ರೋತ್ಸಾಹಿಸುವಷ್ಟು ಮಟ್ಟಿಗೆ ಸೂಕ್ತತೆಯನ್ನ ಹೊಂದಿದೆ. ನೀವು ಇಲ್ಲಿ ನೋಡ್ತೀರಿ, ಮಣ್ಣು ತುಂಬಾ ಫಲವತ್ತಾಗಿದೆ. ನಮ್ಗೆ ಇಲ್ಲಿ ಹೆಚ್ಚಿನ ಸಂಖ್ಯೆಯ ಕೊಳಗಳಿವೆ. ಸಾಂಪ್ರದಾಯಿಕವಾಗಿ ಮಖಾನವನ್ನ ಕೊಳಗಳಲ್ಲಿ ಬೆಳೆಯಲಾಗ್ತಿತ್ತು. ಮತ್ತೆ ಮಖಾನವನ್ನ ಬೆಳೆಸಲಾಗುತ್ತಿದ್ದ ಕೊಳಗಳ ಸಂಖ್ಯೆಯು ಸಾಂಪ್ರದಾಯಿಕವಾಗಿ ಸಾಕಷ್ಟು ಹೆಚ್ಚಾಗಿತ್ತು. ಇದಲ್ಲದೆ ನೀರಿನ ಲಭ್ಯತೆಯನ್ನು ನೋಡಿದರೆ ಇತರ ಪ್ರಾಂತ್ಯಗಳಿಗೆ ಹೋಲಿಸಿದರೆ ನಮ್ಮ ಈ ಉತ್ತರ ಬಿಹಾರದ ಪ್ರದೇಶ ಮತ್ತು ಮಿಥಿಲಾ ಪ್ರದೇಶಗಳಲ್ಲಿ ಪ್ರಮಾಣಕ್ಕೆ ಅನುಗುಣವಾಗಿ ಲಭ್ಯತೆ ಹೆಚ್ಚು.
ಸರಿ, ಈಗ ಕೆಲವು ರೈತ ಸೋದರರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಮತ್ತೆ ಈ ಸಮಯದಲ್ಲಿದ್ದಾರೆ ರಾಮ್ ಪ್ರಸಾದ್ ಸಹಾನಿ ಸಾಹೇಬರು. ಇವರು ಬಿರೌಲ್ ದರ್ಭಾಗದಿಂದ ಬಂದಿದ್ದಾರೆ. ರಾಮ್ ಪ್ರಸಾದ್ ಅವರೇ, ಈಗ ಕೇಳಿ ನಿಮ್ ಪ್ರಶ್ನೆಯನ್ನ. ನಮ್ಮ ಮಖಾನ ಉತ್ಪಾದನೆಯನ್ನು ಹೆಚ್ಚಿಸುವುದಕ್ಕೆ ಯಾವ ಹೊಸ ತಾಂತ್ರಿಕ ಬದಲಾವಣೆ ಮಾಡಲಾಗಿದೆ? ಇದರಿಂದ ನಾವು ಹೆಚ್ಚಿನ ಲಾಭ ಹೇಗೆ ಪಡೆಯಬಹುದು?
ನಮ್ಮ ರಾಷ್ಟ್ರೀಯ ಮಖಾನ ಸಂಶೋಧನಾ ಕೇಂದ್ರವು ಅಭಿವೃದ್ಧಿಪಡಿಸಿದ ಮೊದಲ ಪ್ರಮುಖ ತಂತ್ರಜ್ಞಾನವೆಂದರೆ ಸ್ವರ್ಣ ವೈದೇಹಿ ತಳಿಯ ಅಭಿವೃದ್ಧಿ. ಸ್ವರ್ಣ ವೈದೇಹಿ ಹೆಚ್ಚು ಇಳುವರಿ ನೀಡುವ ವಿಧವಾಗಿದ್ದು ಪ್ರತಿ ಹೆಕ್ಟೇರ್ಗೆ 28ರಿಂದ 30 ಕ್ವಿಂಟಾಲ್ ಉತ್ಪಾದನಾ ಸಾಮರ್ಥ್ಯವನ್ನು ಹೊಂದಿದೆ. ಸಾಂಪ್ರದಾಯಿಕವಾಗಿ ನಾವು ಅದನ್ನ ಕೆರೆಗಳಲ್ಲಿ ಬೆಳೆಸುತ್ತಿದ್ದಾಗ, ಮಖಾನವನ್ನು ಬೆಳೆಸುತ್ತಿದ್ದಾಗ ನಮ್ಮ ಉತ್ಪಾದಕತೆ ಪ್ರತಿ ಹೆಕ್ಟೇರ್ಗೆ 14ರಿಂದ 16 ಕ್ವಿಂಟಲ್ಗಳಷ್ಟಿತ್ತು. ಆದರೆ ನೀವು ನಮ್ಮ ಸುಧಾರಿತ ತಳಿಯಾದ ಸ್ವರ್ಣ ವೈದೇಹಿಯನ್ನು ಬೆಳೆಸಿದ್ರೆ ನೀವು ಪ್ರತಿ ಹೆಕ್ಟೇರ್ಗೆ 28ರಿಂದ 30 ಕ್ವಿಂಟಾಲ್ಗಳಷ್ಟು ಉತ್ಪಾದನೆಯನ್ನು ಪಡೆಯಬಹುದು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಈ ಪ್ರದೇಶವು ವಿಸ್ತರಿಸುತ್ತಿರುವುದನ್ನು ನೀವು ನೋಡುತ್ತಿದ್ದೀರಿ. ಮತ್ತೆ ಸ್ವರ್ಣ ವೈದೇಹಿ ತಳಿಯು ಅದರಲ್ಲಿ ಬಹಳ ಮುಖ್ಯವಾದ ಕೊಡುಗೆಯನ್ನ ನೀಡ್ತಾ ಇದೆ. ಇದರ ಹೊರತಾಗಿ ಆಗಿರುವ ಇತರ ಬದಲಾವಣೆಗಳು, ಸಾಂಪ್ರದಾಯಿಕವಾಗಿ ಕೊಳಗಳಲ್ಲಿ ಕೃಷಿ ಮಾಡಲಾಗ್ತಿತ್ತು, ಆದರೆ ಈಗ ಹೊಲ ವಿಧಾನದ ಮೂಲಕ ಕೃಷಿ ಮಾಡುವುದು ಸಾಧ್ಯವಾಗಿದೆ. ಈಗ ನೀವು ಕಡಿಮೆ ನೀರಿನಲ್ಲಿ, 1 ಅಡಿ ನೀರಿನಲ್ಲಿ, 1.5 ಅಡಿ ನೀರಿನಲ್ಲಿ ಕಮಲದ ಬೀಜವನ್ನ ಬಹಳ ಸುಲಭವಾಗಿ ಬೆಳೆಸಬಹುದು. ನೀವು ನೋಡಿದರೆ ಕಳೆದ 5 ವರ್ಷಗಳಲ್ಲಿ ನಾವು 3,000ಕ್ಕೂ ಹೆಚ್ಚು ರೈತರಿಗೆ ಮಖಾನ ಕೃಷಿ, ಮಖಾನ ಸಂಸ್ಕರಣೆಗಾಗಿ ತರಬೇತಿ ನೀಡಿದ್ದೇವೆ. ಮತ್ತೆ ಅವರಿಗೆ ಅಗತ್ಯವಿರುವ ಎಲ್ಲ ತಾಂತ್ರಿಕ ಬೆಂಬಲವನ್ನು ಒದಗಿಸಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಮಖಾನ ಕೃಷಿ ವೇಗವಾಗಿ ವಿಸ್ತರಿಸಿದೆ ಮತ್ತು ಅದೇ ಸಮಯದಲ್ಲಿ ನಿಮ್ಮ ಮತ್ತು ನಿಮ್ಮಂತಹ ಮಖಾನ ಕೃಷಿಯಲ್ಲಿ ತೊಡಗಿರುವ ಇತರ ರೈತರ ಆದಾಯವು ನಿರೀಕ್ಷೆಗೂ ಮೀರಿ ಹೆಚ್ಚಾಗಿದೆ.
ಡಾಕ್ಟರ್ ಜಾನಾ ನನ್ನ ಜೊತೆಗಿದ್ದಾರೆ. ಡಾಕ್ಟರ್ ಜಾನಾ, ವಾಸ್ತವದಲ್ಲಿ ಮಖಾನ ಬೇಸಾಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಮಖಾನದ ಬೇಸಾಯದ ಹೊರತಾಗಿ ಬೇರೆ ಯಾವುದೇ ಬೆಳೆಯನ್ನ ನಾವು ಆಡ್ ಆನ್ ಮಾಡಬಹುದಾ? ಖಂಡಿತ ಮಾಡಬಹುದು. ಮತ್ತೆ ನಾವು ಸಿಂಗಾಡದ ಬೇಸಾಯ ಮಾಡಿದ್ರೆ ಆಗ ನಮಗೆಲ್ಲ ಹೆಚ್ಚಿನ ಇನ್ಕಮ್ ಸಿಗತ್ತೆ. ಇದಕ್ಕಾಗಿ ಬೇರೆ ರೀತಿಯ ನರ್ಸರಿ ಇರುತ್ತೆ, ಅದಕ್ಕೂ ಸಂಸ್ಕರಣೆ ಬೇಕಾಗತ್ತೆ. ಯಾಕಂದ್ರೆ ಇದು ಇಂಟೆನ್ಸಿವ್ ಫಾರ್ಮಿಂಗ್, ಒಂದು ಬೆಳೆ ನಂತರ ಇನ್ನೊಂದು ಬೆಳೆ ತಗೋಬೇಕಾಗತ್ತೆ. ಮತ್ತೆ ವರ್ಷದಲ್ಲಿ ವರ್ಷವಿಡೀ ನೀರು ಅಕ್ಟೋಬರ್ ತನಕ ಇರುತ್ತೆ. ಅದರಲ್ಲಿ ನಾವು ಆಗಸ್ಟ್ ತನಕ ಈ ಮಖಾನದ ಬೆಳೆಯನ್ನ ಬೆಳಿತೀವಿ. ಆನಂತರ ನಾವು ಭತ್ತವನ್ನು ಸಹ ನಾವು ಬೆಳೀಬಹುದಾಗಿದೆ. ಮತ್ತೆ ನವೆಂಬರ್ ನಂತರ ನೀರೇನಾದ್ರೂ ಬತ್ತಿ ಹೋದರೆ ಆಗ ನಾವು ಆ ಹೊಲದಲ್ಲಿ ಗೋಧಿಯನ್ನು ಕೂಡ ಬೆಳೆಯಬಹುದು. ಈಗ ನಿರಂತರವಾಗಿ ರೈತ ಬಾಂಧವರು ಕೂಡ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಕೆಲವು ಸೋದರಿಯರು ಇದ್ದಾರೆ, ಅವರ ಪ್ರಶ್ನೆಗಳನ್ನು ಕೇಳೋಣ. ರೀನಾಜಿ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ರೀನಾ ಕುಮಾರಿ, ಸ್ವಾಗತ ನಿಮ್ಗೆ. ಪ್ರಶ್ನೆ ಕೇಳಿ ನಿಮ್ದು.
ನಮಸ್ಕಾರ ಸರ್, ನಾನು ಸದರ್ ಬ್ಲಾಕ್ನಿಂದ ರೀನಾ ಕುಮಾರಿ. ಸರ್, ನನ್ನ ಪ್ರಶ್ನೆ ಏನಂದ್ರೆ ಮಖಾನ ಉತ್ಪಾದನೆಯನ್ನ ಹೆಚ್ಚಿಸೋದಕ್ಕೆ ಯಾವ ತಳಿಯನ್ನ ಬಳಸಬೇಕು?
ನೋಡಿ ರೀನಾ ಅವರೇ, ಈ ಮಖಾನದ ಮೊದಲ ವೆರೈಟಿ ಏನಿದೆ, National Research Centre for Makhana ಅಲ್ಲಿ 2006ರಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಆ ವೆರೈಟಿ ಬಹಳ ಒಳ್ಳೆ ವೆರೈಟಿ. ಅದರ ಉತ್ಪಾದನಾ ಸಾಮರ್ಥ್ಯ ಏನಿದೆ ಅದು ಪ್ರತಿ ಹೆಕ್ಟೇರ್ಗೆ 22 ಕ್ವಿಂಟಲ್ನಿಂದ 30 ಕ್ವಿಂಟಲ್ ತನಕ ಇರುತ್ತೆ. ಸರಿ, ಆದಾಯ ಹೆಚ್ಚಾಗತ್ತೆ, ಉತ್ಪಾದನೆ ಹೆಚ್ಚಾಗತ್ತೆ, ಅದರ ವೆಚ್ಚ ಕಡಿಮೆ ಆಗುತ್ತೆ. ಇದನ್ನೇ ಬಯಸೋದು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ಮತ್ತೆ ಇದನ್ನೇ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಬೇಕು. ಈಗ ರಾಹುತ್ ಸಾಹೇಬರು ನಮ್ಮ ಜೊತೆಗಿದ್ದಾರೆ. ರಾಹುತ್ ಸಾಹೇಬ್ರೆ, ಮಖಾನ ಕೊಳಕ್ಕೆ ನಾವು ಹೋಗ್ಲೇಬೇಕು, ಅದನ್ನ ನಾವು ಅಲ್ಲಿ ಉತ್ಪಾದಿಸ್ತೀವಿ ಅಂದ್ರೆ ಒಂದು ಬದಿಯಲ್ಲಿ ಮೀನು ಸಾಕಣೆಯ ಸಾಧ್ಯತೆಯನ್ನ ನಾವು ನೋಡಬಹುದಾ?
ಹೌದು, ಖಂಡಿತ. ಮತ್ತೆ ಇದೊಂದು ಉತ್ತಮವಾದ ಪ್ರಶ್ನೆ. ಈ ಚೌಪಾಲ್ನಲ್ಲಿ ನಾನು ನಿಮಗೆ ಹೇಳಲು ಬಯಸ್ತೇನೆ, ಮಖಾನ ಇರುವಂತೆ ಮೀನು ಸಾಕಣೆಯೂ ಇದೆ. ಮತ್ತೆ ಬಿಹಾರದಲ್ಲಿ ಸುಮಾರು 8 ಲಕ್ಷ ಹೆಕ್ಟೇರ್ ಪ್ರದೇಶವು ಜಲಾವೃತ ಸ್ಥಿತಿಯಲ್ಲಿದೆ. ಮತ್ತೆ ಇಲ್ಲಿವರೆಗೆ ನಾವು 1 ಲಕ್ಷ ಸಾಗುವಳಿ ಪ್ರದೇಶವನ್ನು ಸಹ ಸಾಧಿಸಿಲ್ಲ.
ಈಗ ಕೆಲವು ರೈತರು ಕೂಡ ನನ್ನ ಜೊತೆ ಸೇರ್ತಾ ಇದ್ದಾರೆ. ಧೀರೇಂದ್ರ ಕುಮಾರ್ ನನ್ನ ಜೊತೆಗಿದ್ದಾರೆ, ಕಮ್ತೋಲ್ನಿಂದ ಬಂದಿದ್ದಾರೆ. ಈಗ ಸರ್, ಮೀನು ಸಾಕಣೆ ಮಾಡಿದ್ರೆ ಅದರಿಂದ ನಮ್ಗೆ ಎಷ್ಟು ಸಂಪಾದನೆ ಆಗಬಹುದು?
ನೋಡಿ, ನಾವು ಮಖಾನ ಜೊತೆಗೆ ಮೀನು ಸಾಕಣೆ ಮಾಡಿದ್ರೆ ಅದರಿಂದ ನಮಗೆ ದುಪ್ಪಟ್ಟು ಆದಾಯ ಸಿಗಬಹುದು. ಮತ್ತು ಮಖಾನಕ್ಕೆ ಸಂಬಂಧಿಸಿದ ಅನೇಕ ರೈತರು ಇದ್ದಾರೆ, ಅವರು ಮೀನು ಸಾಕಣೆಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಮತ್ತೆ ಕೆಲವು ಮೀನು ಸಾಕಣೆಗೆ ಸಂಬಂಧಿಸಿವೆ, ಅವು ಮಖಾನಕ್ಕೂ ಕೂಡ ಸಂಬಂಧಿಸಿವೆ. ಮತ್ತೆ ಕೆಲವು ರೈತರ ಪಾಳುಭೂಮಿ ಪ್ರದೇಶವು ಸುಮಾರು 1 ಹೆಕ್ಟೇರ್ 2 ಹೆಕ್ಟೇರ್ ಆಗಿದ್ದು, ಅವರು ಮಖಾನ ಮತ್ತು ಮೀನು ಸಾಕಣೆ ಎರಡನ್ನು ಮಾಡ್ತಾರೆ.
ಈಗ ಡಾಕ್ಟರ್ ಮನೋಜ್ ನಮ್ ಜೊತೆಗಿದ್ದಾರೆ. ನಾವು ಮಖಾನದ ಬಗ್ಗೆ ಮಾತಾಡ್ತಿದ್ದೀವಿ, ಇದರ ವಿಕಾಸ ಮತ್ತು ವಿಸ್ತಾರದ ಬಗ್ಗೆ ನಾವು ಒತ್ತು ಕೊಡ್ತಾ ಇದ್ದೀವಿ. ಆದ್ರೆ ಇದರ ಎಕ್ಸ್ಟೆನ್ಷನ್ ಅನ್ನ ನಾವು ನೋಡಿದ್ರೆ, ಇದರ ಬೆಳೆಯುತ್ತಿರುವ ಹಂತಗಳನ್ನ ನೋಡಿದ್ರೆ ಮಖಾನ ಉದ್ಯಮದಲ್ಲಿ ನಾವು ಎಷ್ಟು ವಿಸ್ತರಣೆ ನೋಡಬಹುದು. ಮಖಾನೆಯಲ್ಲಿ ಸಿಗುವಂತಹ ಪೌಷ್ಟಿಕತೆ, ಅದರಲ್ಲಿ ಸಿಗುವಂತಹ ಔಷಧೀಯ ಗುಣಗಳು, ಈ ಎಲ್ಲವುಗಳ ಬಗ್ಗೆ ಜಗತ್ತಿನಲ್ಲಿ ಯಾವ ರೀತಿಯಾಗಿ ಜಾಗೃತಿ ಮೂಡ್ತಾ ಇದೆಯೋ ಅದೇ ರೀತಿಯಾಗಿ ಮಖಾನದ ಬೇಡಿಕೆ ವಿಶ್ವಮಟ್ಟದಲ್ಲಿ ಬಹಳ ಹೆಚ್ಚಾಗ್ತಿದೆ. ಅದರ ಜೊತೆಗೆ ಮಖಾನದ ಬೆಲೆ ಕೂಡ ಹೆಚ್ಚುತ್ತಾ ಇದೆ. ಈ ಮಖಾನೆಯ ಹೆಚ್ಚುತ್ತಿರುವ ಬೇಡಿಕೆ ವಿಶ್ವಮಟ್ಟದಲ್ಲಿ ಮತ್ತೆ ಇದರ ಹೆಚ್ಚುತ್ತಿರುವ ಬೆಲೆ, ಇದು ನಮ್ಮ ರೈತರಿಗೆ ಬಹಳ ಸುವರ್ಣ ಅವಕಾಶವನ್ನ ಒದಗಿಸಿಕೊಟ್ಟಿದೆ.
ಮೊದಲು ಹೇಳ್ತೇನೆ ನೋಡಿ, ನಮ್ಮ ಎನರ್ಜಿ ಏನೋ ಕಡಿಮೆ ಆಗೋದಿಲ್ಲ. ಈ ಚಪ್ಪಾಳೆಗಳು ಹೇಳ್ತವೆ ಎನರ್ಜಿ ಹೈ ಆಗಿದೆ ಅಂತ.
ಈಗ ಎರಡನೇ ಸೆಷನ್ಗೆ ಬಂದಿದ್ದೀವಿ. ಎರಡನೇ ಸೆಷನ್ ಅಲ್ಲಿ ಮಾತಾಡೋಣ ಮಖಾನ ಉತ್ಪಾದನೆ ಮತ್ತು ಸಂಸ್ಕರಣೆಯಲ್ಲಿ ಯಾಂತ್ರೀಕರಣದ ಬಗ್ಗೆ. ಇದು ತುಂಬಾ ವಿಶೇಷವಾದ ಸೆಷನ್, ಸ್ವಲ್ಪ ಗಮನ ಕೊಟ್ಟು ಕೇಳಿ. ಬೇರೆ ಯಾರು ಇದನ್ನ ವಿಶೇಷವಾಗಿಸ್ತಿದ್ದಾರೆ, ನನ್ನ ಜೊತೆ ಚರ್ಚೆಯಲ್ಲಿ ಯಾರು ಸೇರ್ತಿದ್ದಾರೆ, ನಾನು ಅವ್ರನ್ನ ಪರಿಚಯಿಸ್ತೀನಿ. ನನ್ನ ಜೊತೆ ಡಾಕ್ಟರ್ ನಚಿಕೇತ್ ಕೋತ್ವಾಲಿವಾಲ್ ಸೇರ್ಕೊಂಡಿದ್ದಾರೆ. ಅವ್ರ ನಿರ್ದೇಶಕರು, ರಾಷ್ಟ್ರೀಯ ಮಖಾನ ಸಂಶೋಧನಾ ಕೇಂದ್ರ, ದರ್ಭಂಗ.
ನಮಸ್ಕಾರ.
ಡಾಕ್ಟರ್ ನಚಿಕೇತ್, ಸ್ವಾಗತ ನಿಮಗೆ. ನನ್ನ ಜೊತೆ ಸೂರ್ಯಕಾಂತ್ ರಾಠೆ ಸೇರ್ಕೊಂಡಿದ್ದಾರೆ, ದರ್ಭಂಗದ ರಾಷ್ಟ್ರೀಯ ಮಖಾನ ಸಂಶೋಧನಾ ಕೇಂದ್ರದಲ್ಲಿ ವಿಜ್ಞಾನಿಯವರು. ಡಾಕ್ಟರ್ ಸೂರ್ಯಕಾಂತ್, ಸ್ವಾಗತ ನಿಮಗೆ. ಡಾಕ್ಟರ್ ವಿನೋದ್ ಕುಮಾರ್ ಪಡಾಲ ಕೂಡ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ, ಅವರೊಬ್ಬ ವಿಜ್ಞಾನಿ. ಸರ್, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ. ಎಲ್ಲಕ್ಕೂ ಮೊದಲು ಡಾಕ್ಟರ್ ನಚಿಕೇತ್ ನಿಂಬಳಿಗೆ ಬರೋದಕ್ಕೆ ಇಷ್ಟಪಡ್ತೀನಿ. ಸರ್, ಯಾವುದೇ ಕೃಷಿ ಕಾರ್ಯ ಮತ್ತು ಸಂಚಾಲನೆಯಲ್ಲಿ ಈ ದಿನಗಳಲ್ಲಿ ಮಷೀನ್ಗಳ ಬಳಕೆ ಹೆಚ್ಚಾಗ್ತಾ ಇದೆ. ಈಗ ನಾವು ಮುಖ್ಯವಾಗಿ ಮಖಾನಾ ಪ್ರೊಡಕ್ಷನ್ ಬಗ್ಗೆ ಮಾತನಾಡೋದಾದ್ರೆ, ಮಖಾನಾ ಕೃಷಿ ಬಗ್ಗೆ ಮಾತಾಡಿದ್ರೆ, ಸರ್, ಈ ಮಷೀನೀಕರಣವನ್ನ ಇಲ್ಲಿ ಅಪ್ಲೈ ಆಗೋದನ್ನ ನೀವು ಹೇಗೆ ನೋಡ್ತೀರಿ?
ಕಳೆದ 5 ವರ್ಷಗಳಲ್ಲಿ ಮಖಾನ ಉತ್ಪಾದನೆಯ ಪ್ರದೇಶವು ಸುಮಾರು 3 ಪಟ್ಟು ಹೆಚ್ಚಾಗಿದೆ. ಅದು ಏಕೆ ಹೆಚ್ಚಾಯಿತು? ಏಕೆಂದರೆ ಅಲ್ಲಿ ಯಂತ್ರಗಳಿದ್ದವು. ಮತ್ತೆ ಈ ಯಂತ್ರಗಳ ಸಹಾಯದಿಂದ ಶ್ರಮ ಕಡಿಮೆ ಆಗ್ತದೆ, ಕೆಲಸವು ತುಂಬಾ ವೇಗವಾಗಿ ಮಾಡಲಾಗ್ತದೆ.
ಕೆಲಸವು ತುಂಬ ಚೆನ್ನಾಗಿ ಮಾಡಲಾಗ್ತದೆ ಮತ್ತು ಅದರೊಂದಿಗೆ ಯಾವುದೇ ಕೆಲಸ ಮಾಡುವಾಗ ಒಳಗೊಂಡಿರುವ ಎಲ್ಲ ಅಪಾಯಗಳು, ಆ ಎಲ್ಲ ಅಪಾಯಗಳು ಕಡಿಮೆ ಆಗ್ತವೆ. ಈಗ ನಾವು ಮಖಾನ ಬಗ್ಗೆ ಮಾತನಾಡಿದರೆ ಹೊಲಗಳನ್ನು ಅಥವಾ ಕೊಳಗಳನ್ನು ಸಿದ್ಧಪಡಿಸೋದು, ಕೊಳಗಳಿಂದ ಹೂಳು ತೆಗೆಯೋದು ಅಥವಾ ಒಡ್ಡುಗಳನ್ನು ನಿರ್ಮಿಸುವುದು ಅಂತಹ ಅನೇಕ ಕೆಲಸಗಳಿಗೆ ಹೆಚ್ಚಿನ ಶ್ರಮ ಬೇಕಾಗ್ತದೆ. ಆದರೆ ಈ ಶ್ರಮ ಈಗ ಕ್ರಮೇಣ ಕಡಿಮೆಯಾಗ್ತಿದೆ. ಪ್ರಸ್ತುತ ಪರಿಸ್ಥಿತಿ ಏನಂದರೆ, ಮುಂದಿನ ದಿನಗಳಲ್ಲಿ ಉತ್ಪಾದಿಸಲು ಕಡಿಮೆ ಜನರು ಮತ್ತು ಸೇವಿಸಲು ಹೆಚ್ಚಿನ ಜನರು ಇರ್ತಾರೆ. ಆದ್ದರಿಂದ ಯಂತ್ರಗಳಿಲ್ಲದೆ ನಾವು ನಮ್ಮ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ ಎಂದರ್ಥ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಯವರು 2047ರ ವೇಳೆಗೆ ನಮ್ಮ ದೇಶವು ಅಭಿವೃದ್ಧಿ ಹೊಂದಿದ ಭಾರತವಾಗುವ ಕನಸನ್ನು ಹೊಂದಿದ್ದಾರೆ ಮತ್ತು ಆ ಕನಸಿನಲ್ಲಿ ನಮ್ಮ ಕೃಷಿಯಲ್ಲಿ 75% ಯಾಂತ್ರೀಕರಣವಾಗುವ ಗುರಿಯೂ ಇದೆ. ಮತ್ತೆ ಇದಕ್ಕಾಗಿ ಯಂತ್ರಗಳ ಅಗತ್ಯವಿದೆ. ಹೊಸ ಯಂತ್ರಗಳನ್ನು ಕಂಡುಹಿಡಿದು ರೈತರಿಗೆ ಲಭ್ಯವಾಗುವಂತೆ ಮಾಡಬೇಕು. ಇದಕ್ಕಾಗಿ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ, ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದೊಂದಿಗೆ ನಾವು ಒಟ್ಟಾಗಿ ಕೆಲಸ ಮಾಡ್ತಿದ್ದೇವೆ.
ಮಹೇಶ್ ಮುಖ್ಯಾಜಿ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಅವರೊಬ್ಬ ರೈತ ಸಹೋದರ. ಮಹೇಶ್ ಅವರೇ, ನಿಮ್ಗೆ ಸ್ವಾಗತ. ನಿಮ್ ಪ್ರಶ್ನೆ ಕೇಳಿ.
ಮಖಾನವನ್ನ ಹೊರತೆಗೆದ ನಂತರ ಲಾವಾವನ್ನ ತಯಾರಿಸಲು ಯಾವ ವಿಭಿನ್ನ ಪ್ರಕ್ರಿಯೆಗಳನ್ನು ಮಾಡಲಾಗ್ತದೆ? ಮತ್ತೆ ಎರಡನೆಯ ಪ್ರಶ್ನೆ ಏನಂದ್ರೆ, ಯಂತ್ರವನ್ನು ಬಳಸಿ ಮಖಾನ ಲಾವಾ ತಯಾರಿಸೋದ್ರಿಂದ ಏನು ಪ್ರಯೋಜನ? ಮಹೇಶ್ ಅವರೇ, ನಾನು ನಿಮಗೆ ಕೃತಜ್ಞತನಾಗಿದ್ದೇನೆ. ನೀವು ತುಂಬ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ. ಮತ್ತೆ ನಮ್ಮ ಮಖಾನ ಸಂಶೋಧನಾ ಸಂಸ್ಥೆಯನ್ನ 2023ರಲ್ಲಿ ಪುನರುಜ್ಜೀವನಗೊಳಿಸಲಾಗಿದೆ. ಆದ್ದರಿಂದ ಇದರಲ್ಲಿ ನಮ್ಮ ಮುಖ್ಯ ಕೆಲಸವೇನೆಂದರೆ ಮಖಾನದ ಸಂಸ್ಕರಣೆಗೆ ಸಂಬಂಧಿಸಿದ ಯಂತ್ರಗಳನ್ನು ತರೋದು. ನಿಮಗೆ ತಿಳಿದಿರುವಂತೆ ಸಾಂಪ್ರದಾಯಿಕ ಕೃಷಿ ಮತ್ತು ಸಂಸ್ಕರಣೆಯು ಬಹಳಷ್ಟು ಶ್ರಮವನ್ನು ಬಯಸ್ತದೆ. ರೈತರು, ಅವರ ಮಹಿಳೆಯರು ಮತ್ತು ಅವರ ಕುಟುಂಬದ ಸದಸ್ಯರು ಧೂಳು ಮತ್ತು ಹೊಗೆಯಲ್ಲಿ ಕುಳಿತುಕೊಂಡು ವಿವಿಧ ಪಾತ್ರೆಗಳು ಮತ್ತು ಅನೇಕ ಉಪಕರಣಗಳನ್ನು ಬಳಸಿ ಈ ಕೆಲಸವನ್ನು ಮಾಡ್ತಾರೆ. ಮತ್ತೆ ಅದರಲ್ಲಿರುವ ಮಖಾನದ ಗುಣಮಟ್ಟವು ಖಚಿತವಾಗಿಲ್ಲದಿರಬಹುದು. ಹಾಗಾದರೆ ನೀವು ಯಂತ್ರಗಳನ್ನು ಬಳಸುವಾಗ ನೀವು ಯಂತ್ರಗಳನ್ನು ಎಲ್ಲಿ ಬಳಸಬಹುದು? ನೀವು ಬಳಸಬಹುದಾದ ಯಂತ್ರಗಳು ಮಖಾನ ತೊಳೆಯುವಲ್ಲಿ, ಒಣಗಿಸುವಲ್ಲಿ, ನಂತರ ಶ್ರೇಣೀಕರಣದಲ್ಲಿ, ಶ್ರೇಣೀಕರಣದ ನಂತರ ಮಾಡುವ ಆರಂಭಿಕ ಹುರಿಯುವಿಕೆ, ಪ್ರಾಥಮಿಕ ಹುರಿಯುವಿಕೆಯಲ್ಲಿ, ಆನಂತರ ಹುರಿಯುವುದು ಮತ್ತು ಪಾಪಿಂಗ್ ಮಾಡಲಾಗುತ್ತೆ. ಇದರಲ್ಲಿ ಮಖಾನ ಸಿಡಿತದೆ ಮತ್ತೆ ಲಾವಾ ರೂಪುಗೊಳ್ಳುತ್ತದೆ. ನಂತರ ರೂಪುಗೊಂಡ ಸ್ಟಾಕ್ ಅನ್ನು ಶ್ರೇಣೀಕರಣ ಮಾಡಲಾಗುತ್ತೆ ಮತ್ತೆ ಪ್ಯಾಕಿಂಗ್ ಮಾಡಲಾಗ್ತದೆ.
ಮಖಾನದಿಂದ ಮೂಲಭೂತ ಹೆಚ್ಚುವರಿ ಉತ್ಪನ್ನಗಳ ಬಗ್ಗೆ ಮಾತಾಡೋಣ. ಈ ವಿಭಾಗದಲ್ಲಿ ನನ್ನ ಜೊತೆ ಬಹಳ ವಿಶೇಷ ಜನರು ಸಂಬಂಧ ಹೊಂದಿದ್ದಾರೆ. ನನ್ನ ಜೊತೆ ಡಾಕ್ಟರ್ ರಾಜೇಶ್ ಕುಮಾರ್ ವಿಶ್ವಕರ್ಮ ಜೋಡಿಕೊಂಡಿದ್ದಾರೆ, ಪ್ರಧಾನ ವಿಜ್ಞಾನಿಯವರು.
ನಮಸ್ಕಾರ.
ಡಾಕ್ಟರ್ ರಾಜೇಶ್ ಅವರೇ, ಸ್ವಾಗತ ನಿಮಗೆ. ನನ್ನ ಜೊತೆ ಸೇರ್ಕೊಂಡಿದ್ದಾರೆ ಇಂಜಿನಿಯರ್ ರಾಹುಲ್ ಕುಮಾರ್ ರಾವತ್, ಸೈಂಟಿಸ್ಟ್ ಇವರು. ಮನೀಶ್ ಆನಂದ್ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಮನೀಶ್ ಅವರು ಉದ್ಯಮವನ್ನ ಹೇಗೆ ಪ್ರಾರಂಭಿಸಿದ್ರು ಮತ್ತು ಅವರ ಸ್ಥಾನ ಎಲ್ಲಿದೆ ಅಂತ ತಿಳಿಸ್ತಾರೆ. ಸ್ವಾಗತ ಮನೀಶ್ ಅವರೇ. ಪ್ರೇಮ್ ಶೇಖರ್ ಮಿಶ್ರಾ ನನ್ನ ಜೊತೆ ಸೇರ್ಕೊಂಡಿದ್ದಾರೆ, ಮಧುಬನಿಯಿಂದ ಬಂದಿದ್ದಾರೆ. ಪ್ರೇಮ್ ಅವರೇ, ಸ್ವಾಗತ ತಮಗೆ. ಸರಿ, ಪ್ರಾರಂಭಿಸೋಣ ಡಾಕ್ಟರ್ ರಾಜೇಶ್ ಅವರೇ ನಿಮ್ ಜೊತೆಗೆ. ಸರ್, ಮೊದಲು ಹೇಳಿ ನಮಗೆ ಈ ಮಖಾನದ ಮೌಲ್ಯವರ್ಧನೆ ಅಂದ್ರೆ ಏನು ಅಂತ.
ನಾವು ಮಖಾನವನ್ನ ಪಾಲಿಶ್ ಮಾಡಿ ಬಿಳಿ ಬಣ್ಣದಲ್ಲಿ ಹೆಚ್ಚು ಗೋಚರಿಸುವಂತೆ ಮಾಡಿದ್ರೆ ಅದರ ಮೌಲ್ಯವು ಸುಮಾರು 10% ರಷ್ಟು ಹೆಚ್ಚಾಗ್ತದೆ. ಮತ್ತೆ ನಮಗೆ ಅಷ್ಟು ಹೆಚ್ಚು ಹಣ ಸಿಗ್ತದೆ. ನಂತರ ಅದನ್ನ ವಿವಿಧ ಗಾತ್ರಗಳಾಗಿ ತುರಿಯುವ ಎರಡನೇ ಹಂತ ಬರ್ತದೆ. ನಮಗೆ ತಿಳಿದಿರುವಂತೆ 400+, 500+, 600+ ಇದು ವಿಭಿನ್ನ ದರಗಳನ್ನು ಹೊಂದಿದೆ.
ಆದ್ರೆ ಅದಕ್ಕೂ ಮೊದಲು ಕೆಲವು ರೈತರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ನಮ್ಮ ಜೊತೆ ಪ್ರದೀಪ್ ಕುಮಾರ್ ಅವರು ಸೇರ್ಕೊಂಡಿದ್ದಾರೆ. ಪ್ರದೀಪ್ ಅವರೇ, ನಿಮ್ಮ ಪ್ರಶ್ನೆ ಕೇಳಿ, ಸ್ವಾಗತ ನಿಮಗೆ. ಮಖಾನದ ಮೌಲ್ಯವರ್ಧನೆಯಿಂದ ರೈತರಿಗೆ ಏನ್ ಪ್ರಯೋಜನ ಸಿಗತ್ತೆ?
ನೀವು ಅದನ್ನು ಮಾಡಲು ಬಯಸಿದ್ರೆ ನೀವು ಗ್ರೂಪ್ ಫಾರ್ಮರ್ನಂತಹ ರೈತ ಉತ್ಪಾದಕ ಸಂಸ್ಥೆಯಾಗಿ ಒಟ್ಟಾಗಿ ಸೇರಿ 200, 500, 1000 ರೈತರು ಒಟ್ಟಾಗಿ ಮಾಡಿದರೆ ಅದು ಪ್ರಯೋಜನಕಾರಿಯಾಗ್ತದೆ.
ಸರಿ, ಜೊತೆ ಸೇರಿ ಸಾಗಬೇಕು, ಜೊತೆಗಿದ್ರೆ ಎಲ್ರಿಗೂ ಪ್ರಯೋಜನ ಆಗತ್ತೆ. ಪ್ರಧಾನಮಂತ್ರಿಯವರು ಕೂಡ ಇದನ್ನೇ ಹೇಳ್ತಾರೆ, ಎಲ್ಲರ ವಿಕಾಸ ಅಂತ. ನಾವು ಇದನ್ನೇ ಮುಂದುವರಿಸಬೇಕು. ನಮ್ ಜೊತೆ ರಾಹುಲ್ ಅವರಿದ್ದಾರೆ. ರಾಹುಲ್ ಅವರೇ, ಮಖಾನದಿಂದ ಡಿಸೈನರ್ ಫುಡ್ಡಿನ ಸ್ಕೋಪ್ ಏನಿದೆ? ಮೊದಲನೇದು ಇದರಲ್ಲಿ ಪ್ರೋಟೀನ್ ಪ್ರಮಾಣ ಇದರಲ್ಲಿ ಚೆನ್ನಾಗಿರುತ್ತೆ. ಅಂದ್ರೆ ಮಖಾನದಲ್ಲಿ ಲಾವಾದಲ್ಲಿ ಸರಿಸುಮಾರು 9.7% ಪ್ರೋಟೀನ್ ಇರುತ್ತೆ. ಇದರಿಂದ ನಮ್ಮ ದೈನಂದಿನ ಪ್ರೋಟೀನ್ ಇಂಟೇಕ್ ಏನಿದೆ ಅದು ಪೂರ್ತಿ ಆಗತ್ತೆ. ಒಬ್ಬ ರೈತ ಕೂಡ ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ರಾಬಾಬು, ನಿಮ್ ಪ್ರಶ್ನೆ ಕೇಳಿ, ನಿಮ್ಗೆ ಸ್ವಾಗತ.
ಸರ್, ನನ್ನ ಪ್ರಶ್ನೆ ಏನಂದ್ರೆ ಈ ಪೂರಿ ಮತ್ತೆ ಲಾವಾಗೆ ಬೇರೆ ಬೇರೆ ಮೌಲ್ಯವರ್ಧನೆ ಏನು ಅವಶ್ಯಕ ಇದೆ ಸರ್?
ಮಖಾನವನ್ನು ಕೈಯಿಂದ ಒಡೆದ್ರು ಅಥವಾ ಮಷೀನ್ನ ಸಹಾಯದಿಂದ ಒಡೆದ್ರು ಸಹ ಅದರಲ್ಲಿ ಥೋರಿ ಬಂದ್ಬಿಡುತ್ತೆ. ಈಗ ಲಾವಾಗೆ ಒಳ್ಳೆ ಮಾರುಕಟ್ಟೆ ಸಿಕ್ಕಿದೆ, ಮೌಲ್ಯ ಸಿಕ್ಕಿದೆ, ಥೋರಿಗೆ ಅಷ್ಟು ಸಿಕ್ಕಿಲ್ಲ. ಅಲ್ಲಿ ನಾವು ಏನ್ ಮಾಡಬಹುದು ಅಂದ್ರೆ, ಮೊದಲು ಅದನ್ನ ಕಡೆದು ಪುಡಿ ಮಾಡಬಹುದು. ಇದನ್ನು ನೀವು ಬೇರೆ ಬೇರೆ ಮೌಲ್ಯವರ್ಧಿತ ವಸ್ತುಗಳಲ್ಲಿ ಬಳಸಬಹುದು. ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರಿಸುವ ಮೂಲಕ ಅದಕ್ಕೆ ಮಾರುಕಟ್ಟೆ ಮೌಲ್ಯ ಸಿಗತ್ತೆ. ಈಗ ಮಕಾನದ ಉದ್ಯಮಿಗಳಿದಾರಲ್ಲ, ಅವರ ಮಾತು ಕೂಡ ಕೇಳೋದು ಬಹಳ ಮುಖ್ಯ. ಮನುಷ್ಯರೇ, ಇಂಡಸ್ಟ್ರಿ ಎಷ್ಟು ಎಸ್ಟಾಬ್ಲಿಷ್ ಆಗಿದೆ? ಮೊದಲು ಏನಾಗಿತ್ತು ಅಂದ್ರೆ ಇದು ಉಪವಾಸ ಅಥವಾ ವ್ರತ ಅಥವಾ ಸಾಂದರ್ಭಿಕ ಆಹಾರ ಅಂತ ಪರಿಗಣಿಸಲಾಗಿತ್ತು. ಈಗ ಇದೊಂದು ಸಾಮಾನ್ಯ ಆಹಾರ ಆಗಿದೆ. ಈಗ ನೀವು ನೋಡಬಹುದು, ಈಗ ಹೆಚ್ಚಿನ ಈ ಆದಾಯ ಗುಂಪಿನ ಬಹುತೇಕ ಎಲ್ಲ ಕುಟುಂಬಗಳಲ್ಲಿ ಅಲ್ಲಿ ಖಂಡಿತವಾಗಿಯೂ ನಿಮಗೆ ಮಖಾನ ಪಾಕೆಟ್ಗಳನ್ನ ಕಾಣಬಹುದು. ಈಗ ನೀವು ಹೇಳಿದ ಹಾಗೆ ಪ್ರಧಾನಮಂತ್ರಿ ಮೋದಿಯವರು ಹೇಳಿದ್ರು 365ರಲ್ಲಿ 300 ದಿನಗಳು ತಿಂತೀವಿ ಅಂತ. ಹಾಗಾಗಿ ಇದು ಗ್ರೋತ್ ಆಗಿದೆ. ಈಗ ಗ್ರೋತ್ ಅನ್ನ ನಾವು ಎರಡು ರೀತಿಯಲ್ಲಿ ತಗೊಳ್ಬಹುದು.
ನಾವು 25 ಕೊಳಗಳಲ್ಲಿ ಮೀನು ಮತ್ತು ಮಕಾನವನ್ನ ಜೊತೆ ಜೊತೆಗೆ ಲಾವಾದ ಮೇಲೆ ಕೆಲಸ ಮಾಡ್ತಿದ್ದೇವೆ ಸರ್. ನಿಮ್ಮಲ್ಲಿ ನಮ್ಮ ವಿನಂತಿ ಏನಂದ್ರೆ ರೈತ ಉದ್ಯಮಗಳಿಂದ ನಮಗೆ ಯಾವ ಪ್ರಯೋಜನಗಳು ಸಿಗ್ಬೋದು?
ರೈತರು ಒಂದು ನೇರವಾಗಿ ಉದ್ಯಮಶೀಲತೆ ಬಂದ್ರೆ ಅವರು ಉದ್ಯಮಿಗಳಾಗಬಹುದು, ಅಥವಾ ನೀವು ರೈತರಾಗಿ ಕೃಷಿಯಲ್ಲೇ ಉಳಿದ್ರೆ, ಬೇಸಾಯವನ್ನೇ ಮಾಡಿದ್ರೆ ಆಗ ಈ ಉದ್ಯಮಿಗಳೇನಿದ್ದಾರೆ ನಿಮ್ಮ ಸುತ್ತಮುತ್ತ ಅವ್ರ ಜೊತೆ ಟೈಅಪ್ ಮಾಡಬಹುದು, ನೀವು ಕಾಂಟ್ರಾಕ್ಟ್ ಫಾರ್ಮಿಂಗ್ ಮಾಡಬಹುದು. ಅದರಿಂದ ಏನಾಗುತ್ತೆ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ನಿಮ್ಗೆ ಶ್ಯೂರ್ ಆಗಿ ಹಣ ಸಿಗುತ್ತೆ ಅಂತ. ಅಮೆರಿಕದಲ್ಲಿ ಮಾರಾಟ ಆಗ್ತಿದೆ ಅಂದ್ರೆ, ಬಾಂಬೆ ದೆಹಲಿಯಲ್ಲಿ ಮಾರಾಟ ಆಗ್ತಿದ್ರೆ ಬಯರ್ಗೆ, ಕನ್ಸ್ಯೂಮರ್ಗೆ ಅವ್ರಿಗೆ ಗೊತ್ತಿರುತ್ತೆ ಯಾವ ಕೃಷಿ ಭೂಮಿಯಿಂದ ಉತ್ಪಾದಿಸಲ್ಪಟ್ಟಿದೆ ಅಂತ, ಅದರ ಸರಪಳಿ ಏನು, ವ್ಯಾಲ್ಯೂ ಚೈನ್ ಏನು ಅಂತ. ಅದರಿಂದಲೂ ಕೂಡ ಒಂದು ಪ್ರಯೋಜನ ಆಗ್ಬಿಡುತ್ತೆ. ಎರಡನೇದಾಗಿ, ಹೊಸ ರೈತರೇನು ಬರ್ತಿದ್ದಾರೆ, ಅವ್ರಿಗೆ ತಿಳಿದಿಲ್ಲ, ಮೊದಲ ಬಾರಿಗೆ ಮಾಡ್ತಿದ್ದಾರೆ ಅವರು. ನಾವು ಇದನ್ನು ಎಲ್ಲಿ ಮಾರಾಟ ಮಾಡಬೇಕು ಅಂತ ಅವರಿಗೆ ತಿಳಿದಿಲ್ಲ. ಆ ಸಂದರ್ಭದಲ್ಲಿ ಕೂಡ ಆ ಉದ್ಯಮಿಗಳ ಜೊತೆ ನೀವು ಸಂಪರ್ಕದಲ್ಲಿದ್ರೆ ಅವರನ್ನ ಸಂಪರ್ಕಿಸಬಹುದು. ನಿಮ್ಮ ಕೈ ಹಿಡಿದು ಅವರು ನಿಮ್ಮ ಬೈ ಪ್ರಾಡಕ್ಟ್ಸ್ ಏನಿದೆ, ಏನ್ ಮಾಡಬೇಕು ಅಂತ ಹೇಳಬಹುದು. ಮತ್ತೆ ಈಗ ನಮ್ಮ ಜೊತೆ ಇನ್ನೊಬ್ಬ ಉದ್ಯಮಿ ಸೇರ್ಕೊಂಡಿದ್ದಾರೆ. ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ ಪ್ರೇಮ್ ಶಂಕರ್ ಮಿಶ್ರಾ ಅವರು. ಇವರು ಮಖಾನ ರೈತ ಕೂಡ.
ಸರ್, ನಾವು ಮಖಾನದ ಮೌಲ್ಯವರ್ಧನೆಯಲ್ಲಿ ಯಂತ್ರಗಳ ಬಳಕೆ ಮಾಡಿದ್ರೆ ಈಗ ಹೇಳಿ, ಸಂವರ್ಧನೆಗೆ ಯಾವ ಯಂತ್ರಗಳನ್ನು ಬಳಕೆ ಮಾಡಬೇಕು?
ಮೂಲ ಸಂವರ್ಧನದ ಬಗ್ಗೆ ಹೇಳೋದಾದರೆ ನಿಮ್ಮಂತೆಯೇ ಒಂದು ಎಕ್ಸ್ಯೂಡರ್ ಯಂತ್ರವಿದೆ. ಅದರೊಂದಿಗೆ ನೀವು ಪಾಸ್ತಾ ತಯಾರಿಸಬಹುದು. ನಂತರ ಮಖಾನಕ್ಕೆ ಸುವಾಸನೆ ನೀಡುವ ಮತ್ತು ಉರಿಯುವ ಯಂತ್ರಗಳಿವೆ. 3-4 ಯಂತ್ರೋಪಕರಣಗಳಿವೆ. ಅದು ಕಾಲಾನಂತರದಲ್ಲಿ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ.
ಒಬ್ಬ ರೈತ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ, ಕಪಿಲ್ ದೇವ್ ಅವರು ಮಧುಬನಿಯಿಂದ ಬಂದಿದ್ದಾರೆ. ಕಪಿಲ್ ಅವರೇ, ಪ್ರಶ್ನೆ ಕೇಳಿ, ಸ್ವಾಗತ ನಿಮಗೆ. ಹೊಸ ಉದ್ಯಮಿ ವ್ಯಾಲ್ಯೂ ಎಡಿಷನ್ ಮಾಡಿ ಮಾಡಿ ಪ್ರಾಫಿಟ್ ಮಾಡ್ಕೋಬಹುದು, ಸಂಪಾದಿಸಬಹುದು. ಆದರೆ ಅವರಿಗೆ ಪ್ರಾಪರ್ ಟ್ರೈನಿಂಗ್ ಅದು ಹೇಗೆ ಸಿಗಬೇಕು, ಅದಕ್ಕಾಗಿ ಎಲ್ಲೆಲ್ಲಿದೆ ಅದನ್ನು ಈ ನಾಲ್ವರು ನಮಗೆ ಗೈಡ್ ಮಾಡಬೇಕು.
ನೋಡಿ, ದರ್ಭಾಂಗದಲ್ಲಿರೋ ನಮ್ಮ ರಾಷ್ಟ್ರೀಯ ಸಂಶೋಧನಾ ಕೇಂದ್ರ ಅಥವಾ ಕೃಷಿ ವಿಜ್ಞಾನ ಕೇಂದ್ರ ಮತ್ತೆ ಆತ್ಮಗಳಿಗೆ ಒಬ್ಬರು ಬರಬಹುದು. ಮತ್ತೆ ರೈತರಿಗೆ ತರಬೇತಿ ನೀಡುತ್ತಿರುವ ಅನೇಕ ಉದ್ಯಮಿಗಳು ಅಥವಾ FPOಗಳು ಇದ್ದಾರೆ. ಆದ್ದರಿಂದ ರೈತರು ಅವರೊಂದಿಗೆ ಸೇರೋ ಮೂಲಕ ತರಬೇತಿ ಮತ್ತೆ ಹೊಸ ಉತ್ಪನ್ನಗಳ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು ಅಥವಾ ಅವರು ನಮ್ಮ ಬಳಿಗೆ ಬರಬಹುದು.
ಬಹಳಷ್ಟು ಪ್ರಯತ್ನಗಳ ಮೂಲಕ ಬಹಳಷ್ಟು ಸಾಧನೆ ಮಾಡಬಹುದು. ಮಖಾನದ ಕೃಷಿ ಬಹಳ ಶ್ರಮದಾಯಕವಾದಂತಹ ಕೆಲಸ. ಮೊದಲು ಬೀಜಗಳನ್ನು ನೀರಿನ ಜಲಾಶಯಗಳಲ್ಲಿ ಬಿತ್ತಲಾಗುತ್ತೆ ಮತ್ತೆ ಸುಮಾರು 8ರಿಂದ 9 ತಿಂಗಳ ನಂತರ ಜಲಕುಂಬಿಯಂತಹ ಪೊದೆಗಳಿಂದ ಇವುಗಳನ್ನು ಹೊರತೆಗೆಯಲಾಗುತ್ತದೆ. ಆ ನಂತರ ಒಣಗಿಸುವ, ಹುರಿಯುವ ಮತ್ತು ಸಿಪ್ಪೆ ಸುಲಿಯುವ ಪ್ರಕ್ರಿಯೆ ನಡೆಯುತ್ತೆ. ಇಷ್ಟೆಲ್ಲ ಕಠಿಣ ಪರಿಶ್ರಮದ ನಂತರ ಸಿದ್ಧವಾಗುತ್ತೆ ಗರಿಗರಿಯಾದ ಪೌಷ್ಟಿಕ ಮಖಾನ. ಈಗ ಮಖಾನದ ಸಂಸ್ಕರಣಾ ಘಟಕಗಳು ಕೂಡ ಬರಲು ಪ್ರಾರಂಭಿಸಿವೆ. ಇದರಿಂದ ಬಿಹಾರದ ಯುವಕರಿಗೆ ಉದ್ಯೋಗಾವಕಾಶವೂ ಸಿಕ್ಕಿದೆ. ಬಿಹಾರದ ದರ್ಭಂಗ, ಸಮಸ್ತಿಪುರ್, ಸಹರ್ಸಾ, ಅರಾರಿಯಾ, ಕಟಿಹಾರ್, ಮಧುಬನಿ, ಸುಪೌಲ್, ಪೂನಿಯಾ, ಮುಜಾಫರ್ಪುರ ಮತ್ತು ಕಿಶನ್ಗಂಜ್ನಂತಹ ಜಿಲ್ಲೆಗಳಲ್ಲಿ ಮಖಾನ ಮಾರುಕಟ್ಟೆಗಳು ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿವೆ. ಈತನ್ಮಧ್ಯೆ ಬಿಹಾರದ ಮಖಾನ ದೆಹಲಿ, ಮುಂಬೈ ಮತ್ತು ಬೆಂಗಳೂರು ಸೇರಿದಂತೆ ಹಲವು ದೊಡ್ಡ ನಗರಗಳಲ್ಲಿ ಫಾಕ್ಸ್ನೆಟ್ ಹೆಸರಿನಲ್ಲಿ ವಿದೇಶಗಳಲ್ಲಿ ಇದರ ಬೇಡಿಕೆ ವೇಗವಾಗಿ ಹೆಚ್ಚುತ್ತಿದೆ.
ಮಖಾನಾಗೆ ಸಂಬಂಧಿಸಿದ
ಮಾರ್ಕೆಟಿಂಗ್, ಗುಣಮಟ್ಟ, ರಫ್ತು ಮತ್ತು ನೀತಿ ನಿರೂಪಣೆಯ ವಿಷಯಗಳ ಬಗ್ಗೆ. ಮತ್ತೆ ಈ ವಿಭಾಗದಲ್ಲಿ ನನ್ನ ಜೊತೆ ಬಹಳ ಜನ ಸೇರಿದ್ದಾರೆ, ಪರಿಚಯ ನಾನು ಮಾಡಿಸ್ಬಿಡ್ತೀನಿ. ನನ್ನ ಜೊತೆ ಸೇರ್ಕೊಂಡಿದ್ದಾರೆ ಡಾಕ್ಟರ್ ರಾಜೀವ್ ಕುಮಾರ್ ವಿಶ್ವಕರ್ಮ, ಮೂರನೇ ಸೆಗ್ಮೆಂಟ್ ಇಂದ ನಮ್ಮ ಜೊತೆ ಇದ್ದಾರೆ.
ನಮಸ್ಕಾರ.
ಸ್ವಾಗತ ಸರ್ ತಮಗೆ. ಡಾಕ್ಟರ್ ವಿದ್ಯಾನಂದ್ ಝಾ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ, ಮಾಜಿ ಪ್ರಾಂಶುಪಾಲರು, MLSM college ದರ್ಭಂಗಾದಿಂದ.
ನಮಸ್ಕಾರ.
ಸರ್ ತಮಗೆ ಸ್ವಾಗತ. ರಾಜೀವ್ ರಂಜನ್ ಝಾ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಸರ್ ಸ್ವಾಗತ ತಮಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ. ಮೊದಲನೇದಾಗಿ ನಾನು ಡಾಕ್ಟರ್ ರಾಜೀವ್ ಅವ್ರ ಬಳಿ ಭಾರತದಲ್ಲಿ ಮಖಾನದ ಗುಣಮಟ್ಟದ ಮಾನದಂಡಗಳು ಯಾವುವು?
ಇದು 1965ಕ್ಕಿಂತ ಮೊದಲು ಪ್ರಾರಂಭವಾಯಿತು. ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಮಖಾನಾಗೆ ಮಾನದಂಡಗಳನ್ನು ರೂಪಿಸಿತು. ಇದರಲ್ಲಿ ನಿಯತಾಂಕಗಳು ಎಷ್ಟು ತೇವಾಂಶ ಇರಬೇಕು, ಅದರ ಗಾತ್ರಗಳು ಹೇಗಿರಬೇಕು, ಮತ್ತು ಅದರ ಮೌಲ್ಯವರ್ಧಿತ ಉತ್ಪನ್ನಗಳು, ಅದರಲ್ಲಿ ಎಷ್ಟು ಎಣ್ಣೆ ಇರಬೇಕು, ಎಷ್ಟು ಮಸಾಲೆಗಳನ್ನು ಸೇರಿಸಬಹುದು, ಅದರ ನಂತರ ಮಸಾಲೆಗಳನ್ನು ಸೇರಿದ ಮೇಲೆ ಅದನ್ನು ಹುರಿಯುವಾಗ ನಂತರ ಎಷ್ಟು ತೇವಾಂಶ ಇರಬೇಕು, ಅದು ಯಾವ ರೀತಿಯ ಪ್ಯಾಕೇಜಿಂಗ್ ಅನ್ನು ಹೊಂದಿರಬೇಕು ಮತ್ತು ಅದರ ಹೆಸರುಗಳು ಯಾವುವು ಎಂಬುದನ್ನು ಆ ಸಮಯದಲ್ಲಿ ವ್ಯಾಖ್ಯಾನಿಸಲಾಗಿದೆ. ಅಂದಿನಿಂದ ಅದನ್ನು ಎಂದಿಗೂ ಬದಲಾಯಿಸಲಾಗಿಲ್ಲ. ಮತ್ತು ಭಾರತೀಯ ಮಾನದಂಡಗಳ ಬ್ಯೂರೋದ ಮಾನದಂಡಗಳು ನೀವು ಅದನ್ನು ಅನ್ವಯಿಸಲು ಬಯಸ್ತಿರೋ ಇಲ್ವೋ ಎಂಬುದು ನಿಮಗೆ ಬಿಟ್ಟಿದ್ದು. ಆದರೆ 2023ರಲ್ಲಿ ಈ ವಿಷಯವು ಭಾರತದ ಆಹಾರ ಸುರಕ್ಷತಾ ಮಾನದಂಡಗಳು FSSAIಗೆ ಹೋಗಿದೆ. ಆದ್ದರಿಂದ ಭಾರತದಲ್ಲಿ ನಮ್ಮ ಮಾರುಕಟ್ಟೆಯಲ್ಲಿ ಮಾರಾಟವಾಗುವ ಎಲ್ಲ ಆಹಾರ ಉತ್ಪನ್ನಗಳು FSSAI ಪರವಾನಗಿಯನ್ನು ಪಡೆಯುವುದು ಕಡ್ಡಾಯವಾಗಿದೆ. ಮತ್ತೆ ಪರವಾನಗಿ ಪಡೆಯುವುದರ ಜೊತೆ ಜೊತೆಗೆ ಅವರು ತಮ್ಮ ಮಾನದಂಡಗಳನ್ನು ಸಹ ನಿರ್ವಹಿಸಬೇಕಿದೆ.
ಈಗ ಒಬ್ರು ರೈತರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ, ಸೌರಭ್ ಭೂಷಣ್.
ನೋಡಿ, ಈಗ ಲಭ್ಯವಿರುವ ಮೊದಲ ಪರೀಕ್ಷಾ ಪ್ರಯೋಗಾಲಯ ಬಿಹಾರ ಕೃಷಿ ವಿಶ್ವವಿದ್ಯಾಲಯದ ಬಾಗಲ್ಪುರದಲ್ಲಿದೆ. ಆದರೆ ಅದು ಕೂಡ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಮತ್ತೆ ನೀವು ಈ ಇತರ ಉತ್ಪನ್ನಗಳನ್ನು ಪರೀಕ್ಷಿಸಬೇಕಾದ್ರೆ ನೀವು ಅದನ್ನು ಭಾರತದ ಇತರ ನಗರಗಳಲ್ಲಿ ಲಭ್ಯವಿರುವ ಯಾವುದೇ NABL ಅಥವಾ ನಿಯಂತ್ರಿತ ಪ್ರಯೋಗಾಲಯಕ್ಕೆ ಕಳುಹಿಸಬಹುದು.
ಡಾಕ್ಟರ್ ಝಾ, ನಿಮಗೆ ದೀರ್ಘ ಅನುಭವ ಇದೆ ಸರ್. ಈ 10 ವರ್ಷಗಳಲ್ಲಿ ನೀವು ಎಷ್ಟು ಬದಲಾವಣೆಯನ್ನ ನೋಡಿದ್ದೀರಿ? ಮಖಾನ ಸ್ವಾಭಾವಿಕವಾಗಿಯೇ ನಾವು ಹೇಳ್ತೀವಿ ಗ್ಲೋಬಲೈಸೇಷನ್, ಸರಿ, ಉದಾರೀಕರಣದ ಯುಗ ಅಂತ ಹೇಳ್ತೀವಿ. ಇದು ಕೋವಿಡ್ ನಂತರ ಮಖಾನ ಆಗ ಲೈಮ್ಲೈಟಿಗೆ ಬಂತು. ಯಾಕಂದ್ರೆ ಮಖಾನ ನಮಗೆ ಇಮ್ಯುನಿಟಿ ಹೆಚ್ಚಿಸುತ್ತೆ. ಸರಿ, ಮಹೇಶ್ವರ್ ಠಾಕೂರ್ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ, ರೈತ ಅವರು. ಮಹೇಶ್ವರ, ಸ್ವಾಗತ. ಪ್ರಶ್ನೆ ಕೇಳಿ.
ಸರ್, ಭಾರತ ಸರ್ಕಾರವು ಹಲವು ರೀತಿಯ ಮಂಡಳಿಗಳನ್ನು ನಡೆಸ್ತಿದೆ, ಆದರೆ ಮಖಾನ ಮಂಡಳಿಯನ್ನು ಸಹ ರಚಿಸಲಾಗ್ತದೆ ಅಂತ ತಿಳಿದು ಬಂದೈತೆ.
ಮಖಾನದ ವಿಸ್ತರಣೆ ಏನಿದೆ ಅದರ ಸಾಧ್ಯತೆಯನ್ನ ಸರ್ಕಾರ ಕೂಡ ಈಗ ಒಪ್ಪಿಕೊಂಡಿದೆ. ಹಾಗಾಗಿ ಈ ಬೋರ್ಡ್ ಅನ್ನ ರಚಿಸಲಾಗಿದೆ. ಕೇಂದ್ರೀಯ ಸಚಿವೆ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸ್ವತಃ ಕೆಲವು ದಿನಗಳ ಹಿಂದೆ ದರ್ಭಂಗಾಗೆ ಬಂದಿದ್ರು. 25-26ರ ಬಜೆಟ್ನಲ್ಲಿ ಇದರ ಪ್ರಸ್ತಾಪ ಸಲ್ಲಿಸಿದ್ರು. ಈಗ ಮಖಾನಾ ಬೋರ್ಡ್ ಇಂದ ಏನಾಗತ್ತೆ ಅಂದ್ರೆ, ಇದರ ಆಕ್ಚುಯಲ್ ಪ್ರೊಡ್ಯೂಸರ್ಸ್ ಏನಿದ್ದಾರೆ ಅವರ ಸಮಸ್ಯೆಗಳತ್ತ ಸರ್ಕಾರದ ಗಮನ ಹೋಗುತ್ತೆ. ಇದು ಬಹಳ ಮುಖ್ಯವಾಗಿದೆ. ನನ್ನ ಜೊತೆ ರಾಜೀವ್ ರಂಜನ್ ಝಾ ಕೂಡ ಇದ್ದಾರೆ. ದೇಶ ಮತ್ತು ವಿದೇಶದಲ್ಲಿ ಮಾರುಕಟ್ಟೆ ಕಂಟೆಕ್ಸ್ ನಲ್ಲಿ ನೀವು ಹೇಗೆ ನೋಡ್ತೀರಿ ಮಖಾನವನ್ನ?
ಮೊದಲನೇದಾಗಿ ನಾವು ಕುಳಿತಿರುವ ಪ್ರದೇಶವನ್ನ ಮಿಥಿಲಾ ಅಂತ ಕರೀಲಾಗುತ್ತೆ. ಮತ್ತೆ ನಾವು ಅದರ ಬಗ್ಗೆ ಮಾತನಾಡಿದರೆ ಮಿಥಿಲಾ ಸ್ವತಃ ಮಖಾನದ ಪ್ರಮುಖ ಗ್ರಾಹಕ. ಮೊದಲ ಪ್ಯಾನಲಿಸ್ಟ್ ಈಗಷ್ಟೇ ಹೇಳಿದಂತೆ ಶರತ್ ಪೂರ್ಣಿಮೆಯ ದಿನದಂದು ಇಡೀ ಮಿಥಿಲಾ ಪ್ರದೇಶದಲ್ಲಿ ಒಂದು ಹಗಲು ಮತ್ತು ಒಂದು ರಾತ್ರಿಯಲ್ಲಿ ಅತ್ಯಧಿಕ ಮಖಾನ ಸೇವನೆ ಪಡೆಯುವ ದಿನವಿದೆ. ಅದನ್ನ ಪಜ್ಗರ್ ಅಂತ ಕರೆಯಲಾಗ್ತದೆ. ಅದಾದ ನಂತರ ಬಿಹಾರ, ಬಂಗಾಳ, UP ಪಕ್ಕದ ರಾಜ್ಯಗಳು ಇವು ನೆಲೆ ಇರುವ ಸ್ಥಳಗಳು. ನಾನು ಅದರ ಬಗ್ಗೆ ಮಾತನಾಡ್ತಿದ್ದೇನೆ. ಇದಾದ ನಂತರ ನಮ್ಮ ಮೆಟ್ರೋಪಾಲಿಟನ್ ನಗರಗಳಾದ ಮುಂಬೈ ಮತ್ತು ದೆಹಲಿಯಲ್ಲಿ ಮಖಾನವನ್ನು ತಿಂಡಿಯಾಗಿಯೂ ಬಳಸಲಾಗ್ತದೆ ಅಂತ ಈಗ ಕಂಡುಬಂದಿದೆ. ಮುಂದೆ ಸಾಗುವಾಗ ಗುಜರಾತ್ ಮತ್ತು ಕೆಲವು ದಕ್ಷಿಣ ರಾಜ್ಯಗಳು ಸೇರಿದಂತೆ ಇದರಲ್ಲಿ ಸೇರಿಸಲಾದ ಹೊಸ ರಾಜ್ಯಗಳಲ್ಲಿಯೂ ಸಹ ಮಖಾನ ಮೊದಲಿಗಿಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ. ಈಗ ನಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಬಗ್ಗೆ ಮಾತನಾಡಿದರೆ US ಎಲ್ಲಕ್ಕಿಂತ ಹೆಚ್ಚು ಬಳಸ್ತದೆ, UAE ಹೆಚ್ಚು ಬಳಸ್ತದೆ, ನಂತರ UK, ಅದರ ನಂತರ ಅದಕ್ಕೆ ಸೇರುತ್ತಿರುವ ಹೊಸ ದೇಶಗಳು ಆಸ್ಟ್ರೇಲಿಯಾ ಮತ್ತು ಕೆನಡಾ ಇದಕ್ಕೆ ಸೇರುತ್ತಿರುವ ಹೊಸ ದೇಶಗಳು.
ಪ್ರಶಾಂತ್ ಅಮ್ರೋಕರ್ ಅವರು, ಇವರು ಭಾರತ ಸರ್ಕಾರದಲ್ಲಿ ಹೆಚ್ಚುವರಿ ಆಯುಕ್ತರು. ಈಗ ಪ್ರಶಾಂತ್ ಅವರೇ, ಬಹಳ ಸ್ವಾಗತ ನಿಮಗೆ.
2025ರ ಬಜೆಟ್ನಲ್ಲಿ ಏನು ಮಖಾನ ಮಂಡಳಿಯನ್ನು ಸ್ಥಾಪಿಸಲಾಗುತ್ತೆ ಅಂತ ಘೋಷಣೆ ಮಾಡಲಾಗಿದೆ. ಅದರಿಂದ ಅದರ ನಂತರ ಈ ಕೃಷಿ ಚೌಪಾಲ್ನಲ್ಲಿ ಚರ್ಚೆ ಬಹಳ ಮುಖ್ಯವಾಗಿದೆ.
ನೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಇದು ಬಹಳ ಮುಖ್ಯ. ರೈತ ಮತ್ತು ವಿಜ್ಞಾನಿಗಳ ನಡುವೆ ನಡೆಯುವ ಚರ್ಚೆಯ ಮೂಲಕವೂ ನೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗ್ತದೆ. ಎರಡನೇದಾಗಿ, ಹವಾಮಾನ ಬದಲಾವಣೆ ಮಖಾನದ ಉತ್ಪಾದಕತೆಯನ್ನು ಹೆಚ್ಚಿಸಲು ಅಗತ್ಯವಿರುವ ತಾಂತ್ರಿಕ ಮಧ್ಯಸ್ಥಿಕೆಗಳನ್ನು ಗಮನದಲ್ಲಿಟ್ಟುಕೊಂಡು ಇದಕ್ಕಾಗಿ ಸಾಕಷ್ಟು ಸಂಶೋಧನೆ ಅಗತ್ಯವಿದೆ. ಇದಕ್ಕಾಗಿ ICR ಸಂಶೋಧನೆಯತ್ತ ಗಮನ ಹರಿಸಬೇಕಾಗ್ತದೆ ಅಂತ ನಾನು ನಿಮಗೆ ಹೇಳಲು ಬಯಸ್ತೇನೆ. ನಮ್ಮ ಕೆಲವು ರೈತ ಸಹೋದರರು ಕೇಳಿದ ಮೂರನೆಯ ಪ್ರಮುಖ ವಿಷಯವೆಂದರೆ ತರಬೇತಿಯಿಂದ ನಮಗೆ ಹೇಗೆ ಪ್ರಯೋಜನವಾಗ್ತದೆ ಅಂತ. ಭಾರತ ಸರ್ಕಾರದ ಎಲ್ಲ ಯೋಜನೆಗಳು ರೈತರ ಉತ್ಪಾದಕತೆಯನ್ನು ಹೇಗೆ ಹೆಚ್ಚಿಸುವುದು, ಕೃಷಿ ಉತ್ಪಾದನೆಯನ್ನು ಹೇಗೆ ಹೆಚ್ಚಿಸುವುದು ಮತ್ತು ಈ ರೈತರ ಆದಾಯವನ್ನು ಹೇಗೆ ಹೆಚ್ಚಿಸಬೇಕು ಎಂಬುದರ ಕುರಿತು ಈ ನಿರಂತರವಾಗಿ ಚರ್ಚೆ ನಡೀತಿರುವಂತೆ ಮತ್ತು ಈ ರೈತರ ಕಲ್ಯಾಣಕ್ಕಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ಇದನ್ನು ಆಧರಿಸಿವೆ. ಭಾರತದಲ್ಲಿ 730ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳಿವೆ ಮತ್ತು ಕೃಷಿ ತಂತ್ರಜ್ಞಾನ ನಿರ್ವಹಣಾ ಸಂಸ್ಥೆ ಆತ್ಮ ಕೂಡ ಇದೆ ಅಂತ ನಾನು ನಿಮಗೆ ಹೇಳ್ತೇನೆ. ಮತ್ತು ನೀವು ಆತ್ಮದ ಚಟುವಟಿಕೆಗಳನ್ನು ನೋಡಿದರೆ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಮತ್ತು ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರೈತರಿಗೆ ತರಬೇತಿ, ಪ್ರಾತ್ಯಕ್ಷಿಕೆ ಮತ್ತು ರೈತರು ವಿಜ್ಞಾನಿಗಳೊಂದಿಗೆ ಸಂವಾದ ಮತ್ತು ಮಾನ್ಯತೆ ಭೇಟಿಗಳಿಗೆ ಅವಕಾಶ ಇದೆ.
ನಮ್ ಜೊತೆ ಡಾಕ್ಟರ್ ರಾಜೇಶ್ ಕೂಡ ಇದ್ದಾರೆ. ಈಗ ಡಾಕ್ಟರ್ ರಾಜೇಶ್ ಅವರೇ, ನಾವು ವಾಸ್ತವದಲ್ಲಿ ಮಖಾನದ ಬಗ್ಗೆ ಮಾತಾಡುವಾಗ ಈಗ ಮಖಾನಕ್ಕೂ ಕೂಡ ಯಾವ್ದಾದ್ರು GI ಟ್ಯಾಗಿನಂತ ವ್ಯವಸ್ಥೆ ಇದೆಯಾ?
GI tag ಮಖಾನಗೆ ಸಿಕ್ಕಿದೆ ಮತ್ತೆ ಅದರ ಹೆಸರು ಮಿಥಿಲಾ ಮಖಾನ. ಇದರರ್ಥ ಮಖಾನವನ್ನ ಈ ಮಿಥಿಲಾ ಪ್ರದೇಶದಲ್ಲಿ ಉತ್ಪಾದಿಸಿದರೆ ಅಥವಾ ಬೆಳೆಸಿದರೆ ಮತ್ತೆ ಅದು ಇಲ್ಲಿಂದ ಬಂದರೆ ಅದಕ್ಕೆ ಬಿರಾಜ್ ಕೃಷಿ ವಿಶ್ವವಿದ್ಯಾಲಯದಿಂದ ಲಭ್ಯವಿರುವ ಪ್ರಮಾಣೀಕರಣವಿದೆ. ನೀವು ಅದನ್ನು ಅದರೊಂದಿಗೆ ಸೇರಿಸಿದರೆ ಅದು ನಿಮ್ಮ ಗುರುತಾಗ್ತದೆ. ಆ ಪ್ಯಾಕೆಟ್ ಅಮೆರಿಕಕ್ಕೆ ಹೋದರೆ ಅದರ ಮೇಲೆ ಇದು ಮಿಥಿಲಾ ಮಖಾನ ಮತ್ತೆ ಅದು ಮಿಥಿಲಾ ಪ್ರದೇಶದಿಂದ ಬಂದಿದೆ ಅಂತ ಬರೆಯಲಾಗ್ತದೆ. ಆಗ ಅದು ನಿಮ್ಮ ಗುರುತನ್ನ ಅಲ್ಲಿಗೆ ತೆಗೆದುಕೊಂಡು ಹೋಗ್ತದೆ.
ಆಕಾಶವಾಣಿ ಕಿಸಾನ್, ಬದಲಾಗುತ್ತಿರುವ ಭಾರತದ ಹೆಮ್ಮೆ.
ಇದುವರೆಗೆ ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ ಪ್ರಾಯೋಜಿಸಿದ ಕಾರ್ಯಕ್ರಮ ಆಧುನಿಕ ಕೃಷಿ ಚಾವಡಿ ವಿಜ್ಞಾನದಿಂದ ರೈತರವರೆಗೆ ಪ್ರಸಾರವಾಯಿತು.